ನಮಸ್ತೆ ಆತ್ಮೀಯರೇ, ಸತ್ಯಯುಗದ ಅನುಭವಕ್ಕಾಗಿ ನಾವು ಇನ್ನೂ ಸಾಕಷ್ಟು ತಯಾರಿ ಆಗಬೇಕಿದೆ. ದೈಹಿಕ, ಮಾನಸಿಕ, ನಮ್ಮ ಕರ್ಮಗಳ ಶೈಲಿಯಲ್ಲೂ ಕೂಡ ನಾವು ಸಾಕಷ್ಟು ಅಭಿವೃದ್ಧಿಯನ್ನು ಪಡಿಸಿಕೊಳ್ಳುವಂಥದ್ದು ಇನ್ನೂ ಬಾಕಿ ಇದೆ. ಮುಖ್ಯವಾಗಿ ನಮ್ಮ ಜೀವ ಹಾಗೂ ಜೀವನದ ವ್ಯವಸ್ಥೆಯಲ್ಲಿ ನಾವು ತಿಳಿದುಕೊಳ್ಳುವಂತಹ ವಿಚಾರತ್ವಗಳು ತುಂಬಾ ಇವೆ. ಇವು ಅತ್ಯವಶ್ಯಕವೇ ಹೌದು. ನಮ್ಮ ಜೀವ ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಕುರಿತಾಗಿ ನಾವು ಪರಿಶೋಧಿಸಿಕೊಂಡು ನಮ್ಮಲ್ಲೇ ನಾವು ಅಂತರ್ಗತವಾದಾಗ ಅವು ತಾವಾಗಿಯೇ ಪ್ರಕಟವಾಗುವಂಥದ್ದು ನಮ್ಮ ಸತ್ಯಯುಗ ಅಥವಾ ಯಾವುದೇ ಅನುಭವವೂ ಆದರೂ ಸರಿಯೇ. ನಾವು ಮೊದಲು ನಮ್ಮನ್ನು ಕುರಿತು ತಿಳಿದುಕೊಂಡಾಗಲೇ ನಮ್ಮನ್ನು ಕುರಿತು ಹೆಚ್ಚು ಆಲೋಚನಾ ಸ್ಥಿತಿಯಲ್ಲಿ ತಲುಪಿ ನಮ್ಮನ್ನೇ ನಾವು ಪರಿಶೋಧಿಸುವ ಕ್ರಮದಲ್ಲಿ ಒಂದಾಗಿದ್ದೇ ಆದರೆ ಅಂತಹ ಕ್ರಮಗಳಿಂದಲೇ ನಮ್ಮ ಜೀವನ ಹಾಗೂ ಜೀವ ವ್ಯವಸ್ಥೆಯ ಪರಿಪೂರ್ಣ ಕ್ರಮ ಅನ್ನುವಂಥದ್ದು ನಮಗೆ ತಿಳಿದು ಬರುವಂಥದ್ದು. ಇದು ಮುಖ್ಯವಾಗಿ ಐದು ತತ್ವಗಳ ಮೇಲೆ ಆಧಾರಿತವಾಗಿರುವಂಥದ್ದು ನಮ್ಮ ಈ ಜೀವನ, ನಮ್ಮ ಜೀವ ವ್ಯವಸ್ಥೆ.